Hi friends, welcome back to my channel Be Happy. ಪ್ರತಿದಿನ ಮನೇಲಿ ಏನಪ್ಪ ಬ್ರೇಕ್ಫಾಸ್ಟ್ ಮಾಡೋದು ಅಂತ ತುಂಬ ತಲೆನೋವಾಗಿರುತ್ತಲ್ವ? ವೆರೈಟಿ ಇರಬೇಕು, ಅದೇ ಅದೇ ತಿಂಡಿಗಳು ಮಾಡ್ತಾಯಿದ್ರೆ ಮನೇಲಿ ಅದನ್ನೇ ತಿನ್ನೋಕ್ಕೆ ಬೋರ್ ಅಂದ್ಕೋತಾರೆ. ಆದರೆ ಈಸಿನೂ ಆಗಿರಬೇಕು, ಬೇಗನೂ ಆಗಬೇಕು. ಅದಕ್ಕೆ ನಾನಿವತ್ತು ಕ್ವಿಕ್ಕಾಗಿ ಟೆನ್ ಮಿನಿಟ್ಸ್ ಒಳಗಡೆ ಆಗುವಂತಹ, ಯಾವುದೇ ರೀತಿ ರುಬ್ಬೋ ಅಂಥ ಗೋಜಿಲ್ಲದೆ, ಯಾವುದೇ ರೀತಿ ಮಸಾಲೆ ಪುಡಿನ ಬಳಸದೆ, ತರಕಾರಿ ಇಲ್ಲದೇ ಇದ್ದರೂ ಮಾಡ್ಕೊಳ್ಳೋ ಅಂತಹ ಸೂಪರ್ ಟೇಸ್ಟಿ ಬಿರಿಯಾನಿ ರೆಸಿಪಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಮಸಾಲೆ ಇಲ್ಲದೆ ಹತ್ತೇ ನಿಮಿಷದಲ್ಲಿ ದಿಢೀರಾಗಿ ಅವಲಕ್ಕಿ ಬಿರಿಯಾನಿನ ಹೇಗೆ ಮಾಡೋದು ಅಂತ ಇವಾಗ ನಾವು ನೋಡ್ಕೊಂಬರೋಣ. ನಾನಿಲ್ಲಿ ಇಬ್ಬರಿಗೆ ಆಗೋಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ, ಒಂದು ಎರಡು ಬಟ್ಲಷ್ಟು. ಇದು ಕ್ವಾಂಟಿಟಿ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ ನೋಡ್ಕೊಂಡು ತೊಗೊಳ್ಬೋದು. ಎರಡು ಮೂರು ಸಲ ಚೆನ್ನಾಗಿ ನೀರಲ್ಲಿ ತೊಳೆದಿಟ್ಟಿದ್ದೀನಿ, ಆದರೆ ನೀರು ಹಾಕಿ ನೆನೆಸೋ ಅಗತ್ಯ ಏನಿಲ್ಲ. ಜಸ್ಟ್ ಈ ಥರ ವಾಶ್ ಮಾಡಿ ಇಟ್ಟರೆ ಸಾಕು. ಇದು one pot item, one pot food item ಥರ ಆರಾಮ್ಸೆ ನಾವು ಒಂದೇ ಸಲ ಮಾಡ್ಕೊಳ್ಬಹುದು. ಅದಕ್ಕೆ ಅಂತ ನಾನಿಲ್ಲೊಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಮೊದಲಿಗೆ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಬರೀ ಎಣ್ಣೆ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿ ಟೇಸ್ಟಿ ಅನ್ಸಲ್ಲ, ಅದಕ್ಕೆ ಅಂತ ಒಂದು ಎರಡು ಮೂರು ಕ್ಯೂಬ್ ಆಗುವಷ್ಟು ಅದ್ರ ಜೊತೆಗೆ ಬೆಣ್ಣೆನೂ ಸಹ ಸೇರಿಸ್ತಾ ಇದ್ದೀನಿ. ಈಗಾಗಲೇ ನಾನು ಹೇಳಿದ್ದೀನಿ, ನಿಮಗೂ ಗೊತ್ತಿರುತ್ತೆ, ಬರೀ ಬೆಣ್ಣೆ ಹಾಕಿದ್ರೆ ಅದು ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಾದಮೇಲೆ ಬೆಣ್ಣೆ ಹಾಕಬೇಕು. ಬೆಣ್ಣೆ ಒಂದು ಸ್ವಲ್ಪ ಕರಗಲಿ. ಬೆಣ್ಣೆ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಇದಕ್ಕೆ ಒಂದು ಎರಡು ಏಲಕ್ಕಿ, ಒಂದು ಎರಡು ಲವಂಗ, ಹಾಗೆಯೇ ಒಂದು ಇಂಚಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಎಣ್ಣೆಲಿ ಫ್ರೈ ಆಗ್ತಿದ್ದಾಗೆ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರೋಂತಹ ಒಂದು ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಆ ಈರುಳ್ಳಿ ಹಾಕಿದ ತಕ್ಷಣ ಅದ್ರ ಜೊತೆಗೇನೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ತಾ ಇದ್ದೀನಿ. ಇದನ್ನೊಂದು ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಈರುಳ್ಳಿ ಹಾಕಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಏನಾಗುತ್ತೆ, ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಡೈರೆಕ್ಟಾಗಿ ಎಣ್ಣೆಗೆ ನಾವು ಬರೀ ಸಾಸಿವೆ ಅಥವಾ ಈ ಥರ ಏನಾದರೂ ಸ್ಪೈಸಸ್ ಹಾಕಿದ ತಕ್ಷಣ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಅದು ಹೋಗಿ ಎಣ್ಣೆ ಜೊತೆಗೆ ಆ ತಳದಲ್ಲಿ ಚೆನ್ನಾಗಿ ಕಚ್ಕೊಂಡ್ಬಿಡುತ್ತೆ. ಅದಕ್ಕೆ ಈರುಳ್ಳಿ ಹಾಕಿದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಅದು ತಳದಲ್ಲಿ ಕಚ್ ಅಷ್ಟೊಂದು ತಳದಲ್ಲಿ ಕಚ್ಕೊಳ್ಳೋದಿಲ್ಲ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದೆ, ಅದು ಆಗ್ತಾ ಇರಲಿ. ಅದ್ರ ಜೊತೆಗೇನೆ ಒಂದು ಟೊಮೆಟೊ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ದಪ್ಪನಾಗಿರೋದು. ಈಗ ನಾನು ಹಾಕ್ತಾ ಇರೋವಂಥ ಕ್ವಾಂಟಿಟಿ ಇಬ್ಬರಿಗಾಗೋಷ್ಟು. ಇನ್ನು ಹೆಚ್ಚಿಗೆ ಜನಕ್ಕೆ ಮಾಡ್ಕೊಳ್ಬೇಕು ಅಂದರೆ ನೀವು ಈ ಕ್ವಾಂಟಿಟಿ ಎಲ್ಲ ಜಾಸ್ತಿ ಮಾಡ್ಕೊಳ್ಬೋದು. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಈರುಳ್ಳಿ, ಟೊಮೆಟೊ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೊಳ್ಬೋದು, ನಿಮ್ಗೆ ಜಾಸ್ತಿ ಬೇಕನ್ಸಿದ್ರೆ ಇನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಒಂದು ಅರ್ಧ ಅಥವಾ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಸಹ ಸೇರಿಸ್ತಾ ಇದ್ದೀನಿ. ತುಂಬ ಸ್ಪೈಸ್ ಜಾಸ್ತಿ ಇಷ್ಟಪಡ್ತೀನಿ ಅನ್ನೋರು ಒನ್ ಟೇಬಲ್ ಸ್ಪೂನ್ ಸಹ ನೀವು ಯೂಸ್ ಮಾಡ್ಕೊಳ್ಬೋದು. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಸುಲಭವಾಗಿ ನೀವು ಇದನ್ನು ಮಾಡ್ಕೊಳ್ಬೋದು. ಅವಲಕ್ಕಿಯಲ್ಲಿ ಯಾವಾಗಲೂ ಅವಲಕ್ಕಿ ಉಪ್ಪಿಟ್ಟು, ಅವಲಕ್ಕಿ ಚಿತ್ರಾನ್ನ ಮಾಡಿ ಮಾಡಿ ಬೋರಾಗಿರುತ್ತೆ. ತುಂಬ ಬೇಗ ಮತ್ತು ವೆರೈಟಿಯಾಗಿ ಈ ಥರ ಡಿಶಸ್ ಕೂಡ ಒಂದೊಂದ್ಸಲಿ ಟ್ರೈ ಮಾಡಿ. ಇದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಪನ್ನೀರ್ ಕ್ಯೂಬ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಮ್ಮ ಮನೇಲಿ ಪನ್ನೀರ್ ಇತ್ತು ಅಂತ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಮಶ್ರೂಮ್ನ ಏನಾದರೂ ಯೂಸ್ ಮಾಡೋರು ಈ ಪ್ಲೇಸಲ್ಲಿ ಮಶ್ರೂಮ್ ಯೂಸ್ ಮಾಡ್ಬೋದು. ಇಲ್ಲ ನಾವು ತರಕಾರಿಗಳನ್ನ ಹಾಕೊಳ್ತೀವಿ ಅನ್ನೋರು ತರಕಾರಿ ಹಾಕೋಬೋದು, ಕಾರ್ನ್ ಹಾಕೋಬೋದು, ಇಲ್ಲ ಬರೀ ಕಾಲಿಫ್ಲವರ್ ಹಾಕೋಬೋದು. ನೀವು ಯಾವುದೇ ರೀತಿ ತರಕಾರಿನ ಇಲ್ಲಿ ಬಳಸ್ಬೋದು. ನಾನಿಲ್ಲಿ ಪನ್ನೀರ್ನ ಯೂಸ್ ಮಾಡ್ತಾ ಇದ್ದೀನಿ. ಅಥವಾ ಯಾವುದು ತರಕಾರಿ ಇಲ್ಲ ಅಂದ್ರೂ ಸಹ ಹಾಗೇನೂ ಸಹ ಮಾಡ್ಕೊಳ್ಬೋದು, ಹಾಗೇನೂ ತುಂಬ ರುಚಿಯಾಗಿರುತ್ತೆ. ಬೇರೆ ತರಕಾರಿಗಳನ್ನ ಬಳಸಿದಾಗ ಸ್ವಲ್ಪ ಬಾಯ್ಲ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ನಾವಿಲ್ಲ ಅವಲಕ್ಕಿಯನ್ನು ಹೆಚ್ಚು ಏನು ಬೇಯಿಸೋದಿಲ್ಲ, ಒಂದು ಐದು ನಿಮಿಷ ಅದನ್ನು ಇದು ಮಾಡ್ಕೊಳ್ತೀವಿ ಅಷ್ಟೇ, ಬೇಯಿಸ್ಕೊಳ್ತೀವಿ. ಸೊ ಪನ್ನೀರ್ನ ಹೆಚ್ಚೊತ್ತು ಏನು ಅದನ್ನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೊಸರನ್ನ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ರುಚಿಗೆ ಅಗತ್ಯ ಇರುವಷ್ಟು ಉಪ್ಪನ್ನ ಸಹ ಸೇರಿಸ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನು ಅದಕ್ಕೆ ಅವಲಕ್ಕಿನ ನೆನೆಸಿಟ್ಟಿಲ್ಲ, ಈಗಲೇ ಸ್ವಲ್ಪ ಲಿಕ್ವಿಡ್ ಥರ ಇದೆ. ಅವಲಕ್ಕಿನ ನೆನೆಸಿದ್ರೆ ಮತ್ತೆ ಒಂಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಜಸ್ಟ್ ತೊಳೆದು ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಎಲ್ಲ ಈ ಪನ್ನೀರ್ ಜೊತೆಗೆ ಆ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸಪ್ ಆಗಲಿ. ಒಂದು ಟೂ ಮಿನಿಟ್ಸ್ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಇದು ಚೆನ್ನಾಗಿ ಇವಾಗ ಒಂಥರ ಎಲ್ಲ ಮಿಕ್ಸಪ್ ಆಗಿದೆ, ಫ್ರೈ ಆಗಿದೆ. ಈಗ ಇದ್ರ ಮೇಲೆ ಸ್ವಲ್ಪ ಪುದೀನ ಎಲೆಗಳನ್ನ ಹಾಕ್ಕೊಳ್ತೀನಿ. ಹಾಗೆಯೇ ಅದ್ರ ಜೊತೆಗೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ತೊಳೆದು ಇಟ್ಟಿದ್ದಂತಹ ಅವಲಕ್ಕಿ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ಈಗ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ರುಚಿ, ತುಂಬ ರಿಚ್ ಆಗಿರುವಂತಹ ಟೇಸ್ಟ್ ಇರುತ್ತೆ. ನೀವು ಒಂದ್ಸಲ ಖಂಡಿತ ಮನೇಲಿ ಇದನ್ನು ಟ್ರೈ ಮಾಡಿ. ಇದನ್ನೆಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ.
ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಫ್ಲೇಮ್ನ ಮೀಡಿಯಮ್ ಮಾಡಿ ಒಂದು ಟೂ ಮಿನಿಟ್ಸ್ ಇದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡ್ತೀನಿ. ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಬೇಕು. ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಈಗ ಒಂದು ಟೂ ಮಿನಿಟ್ಸ್ ಇದೊಂದು ಸ್ವಲ್ಪ ದಮ್ ಥರ ಆಗುತ್ತೆ, ಅವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಓಕೆ ಫ್ರೆಂಡ್ಸ್, ನೋಡೋಣ ಹೇಗಾಗಿದೆ ಅಂತ. ನೋಡೋದಕ್ಕೆ ಸಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಟೇಸ್ಟು ಅಷ್ಟೇ ಅದ್ಭುತವಾಗಿರುತ್ತೆ. ನಾನು ಇದನ್ನು ತುಂಬ ಸಲ ಮನೇಲಿ ಟ್ರೈ ಮಾಡಿದ್ದೀನಿ. ತರಕಾರಿ ಇಲ್ಲದೆ ಟೆನ್ ಮಿನಿಟ್ಸ್ ಒಳಗಡೆ ಆರಾಮ್ಸೆ ಮಾಡ್ಕೊಳ್ಳೋವಂತಹ ಅವಲಕ್ಕಿ ಬಿರಿಯಾನಿ ಈಗ ಸಿದ್ಧ ಆಗಿದೆ. ನೀವು ಸಹ ನಿಮ್ಮ ಮನೇಲಿ ಒಂದ್ಸಲಿ ಈ ಅವಲಕ್ಕಿ ಬಿರಿಯಾನಿನ ಖಂಡಿತ ಟ್ರೈ ಮಾಡಿ. ಹೇಗಿತ್ತು ರುಚಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಹೆಚ್ಚು ಹೆಚ್ಚು ರೆಸಿಪೀಸ್ಗೋಸ್ಕರ ನನ್ನ ವೀಡಿಯೋಸ್ನ ಸದಾ ನೋಡ್ತಾ ಇರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ಹೊಸ ರೆಸಿಪೀಸ್ ಜೊತೆ ಸಿಗ್ತಿರ್ತೀನಿ. ಅಲ್ಲಿ ತನಕ ಬಾಯ್.